ಇಲ್ಲೇ ಹೋಗ್ತಾನ್ರಿ ಕೊಳ ಮಗ PSI.
ಮೊದಲ
ಅವನೇ ನಾಯಿ ಹೋದ ಬಂದ್ರಿ ನನಗೆ ನಾ ಏನು ತಪ್ಪು ಮಾಡೀನಿ, ಏನು
ಏ ಕುಂದ್ರಿ.
ಏ ಅಣ್ಣ, ನಿನಗೆ ಏನ್ ಹೇಳತೈತಿ?
ಮಾಡೀನಿ?
ಮತ್ತೆ ಒಳ್ಳೆ ಅದನ್ನ ಮಾಡತ್ತಿರಲ್ಲ, ಬೈಯಂಗಿಲ್ಲತೈತಿ, ಮತ್ತೆ ಹೊಲಸು ಹೊಲಸು ಬೈತಿಯಲ್ಲ.
ಏ ನಡಿ, ನಿನ್ ಕೊಟ್ಟು ನಾವು ಮಾತಾಡೋದಿಲ್ಲ, ನಡಿ.
ಎದಕ್ಕೆ ಕುಡ್ದು ಯಾಕೆ ಬಂದಿಲ್ಲ?
ಕುಡ್ದಾರ
ಮಾಡ್ತಂತ
ಏ ಸರ್ ಸರ್,
ಮತ್ತೆ
ಮಾಡ್ತಂತ
ಈಗ ಬಂದು ನಾವು ಬಂದದ್ದು
ಏನಾದ್ರು ನೀನು ಕುಡ್ದಿಲ್ಲ ಗಿಡದಿಲ್ಲ ಅಂತಂದೇಳಿ.
ಬಂತ.
ಅಲ್ಲ, ಅದು ನೋಡ್ರಿ. ಅಲ್ಲ, ನಮ್ಮ ಬೆಂಗಳೂರು ಕೊಳ ಮಕ್ಕಳು ಇಟ್ಟು ಹೋಗ್ಬ ನಾವು.
ಪುಕ್ಕ ನೀನು ಹೇಳ್ದಂಗೆ ನಾವು ಓದ. ಏ ಮಿಸ್ಟರ್, ನಾನು ನೀ ಹೇಳ್ದಂಗೆ ಊಟ ಓದಕ ಓದಕ ಇವಾಗ ಕೊಡೋಣ.
ಅದು ನಮ್ಮ ತಾಯಿ ಕೊಟ್ರಿ ನಮ್ಮದು ಕೊಡೆಕಲ್ ತಾಯಿ.
ಐಪಿಎಸ್ ಅಧಿಕಾರಿ ಸಹೋದರನೋರ್ವ ರಾತ್ರಿ ಕುಡಿದ ಮತ್ತಿನಲ್ಲಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಅವಾಜ್ ಹಾಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಕಿರಿಕ್ ಮಾಡಿಕೊಂಡ ಘಟನೆ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಪೊಲೀಸ್ ಠಾಣೆಯಲ್ಲಿ ರೌಡಿ ರೀತಿ ವರ್ತಿಸಿದ ಅಕ್ಷತ್ ಹಾಗೂ ಸಹಚರರನ್ನು ಸ್ಥಳೀಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಐಪಿಎಸ್ ಅಧಿಕಾರಿ ಅನಿತಾ ಹದ್ದಣ್ಣವರ್ ಅವರ ಸಹೋದರ ಅಕ್ಷತ್ ಹದ್ದಣ್ಣವರ್ನಿಂದ ಈ ಎಲ್ಲ ರಂಪಾಟ ನಡೆದಿದೆ.
ಇಲ್ಲ, ನಾವು ಓದ್ತೀವಿ,
ಬಿಸ್ಕುಟ್ ಯಾಕೆ ಕೊಡ್ತೀವಿ ಇಲ್ಲ, ಹಾಕ್ಬಿಡು.
ಆಯ್ತು, ಕೊಡ್ತೀವಿ, ಕುಂದ್ರಿ ಕುಂದ್ರಿ.
ನಾವು ಓದ್ತೀವಿ, ನೀವು ಕೊಟ್ಟು ಬಿಡ್ರಿ.
ಏನು ಎದಕ್ಕ ಇದು? ಎದಕ್ಕ?
ಅಲ್ಲ, ಅದು ನೋಡ್ರಿ. ಅಲ್ಲ,
ಕುಡಿದ ಮದದಲ್ಲಿ ಏಕಾಏಕಿ ಕಾರ್ನೊಂದಿಗೆ ಪೊಲೀಸ್ ಠಾಣೆಗೆ ನುಗ್ಗಿದ್ದಾನೆ. ನಾನು ವಕೀಲ, ಯಾರು ಏನು ಮಾಡ್ತೀರಿ ಅಂತ ಠಾಣೆಯ ಬಳಿ ಸ್ಥಳೀಯರೊಂದಿಗೆ ಗಲಾಟೆ ಮಾಡಿಕೊಂಡಿದ್ದಾನೆ. ಬೆಟಗೇರಿ ಪೊಲೀಸ್ ಠಾಣೆ ಅಧಿಕಾರಿ ಹಾಗೂ ಸಿಬ್ಬಂದಿಗೆ ಏಕವಚನ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾನೆ ಎನ್ನಲಾಗಿದೆ. ಐಪಿಎಸ್ ಅಧಿಕಾರಿ ಸಹೋದರನ ಆಟಾಟೋಪ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ 3-4 ದಿನಗಳ ಹಿಂದೆ ಅಕ್ಷತ್ ಹದ್ದಣ್ಣವರ್ ಎಂಬವನು ಬೆಟಗೇರಿ ಪೊಲೀಸ್ ಠಾಣೆಗೆ ತೆರಳಿ ಸಿಬ್ಬಂದಿ ಜೊತೆಗೆ ಚೀರಾಡಿ ವಾದ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ 186, 504 ಹಾಗೂ 506 ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ತಿಳಿಸಿದ್ದಾರೆ.
ಸಾಹೇಬ, ನಾನೇ ಹೇಳ್ತೇನೆ, ಇವ ಮಾಡ್ಯಾನ, ನಾ ಮುಟ್ಟಕ್ಕೆ ಹೋಗಿಲ್ಲ.
ನೀ ಕೊಡ್ತಿಲ್ಲ.
ನಾನು
ಆಯ್ತು, ಹೋದ. ಹೌದು.
ಆಯ್ತಾ? ನಾವು ಕುಡ್ದಿದ್ರೆ ಹೇಳಿ, ಆಯ್ತಾ?
ಈಗ ಆಯ್ತು, ಕುಳ್ಳಿ ಬುಳ್ಳಿ ಆಗ್ಯಾರ ಬಿಡಿ ಈಗ.
ಬಂತ
498.
ಈಗ ಅದು ಹೇಳಿ ಅಲ್ರಿ, ಮೊದಲು ಕೊಟ್ಟು ಅಂತ ಹೇಳಿ ಅಲ್ರಿ ಸರ್.
ಇಲ್ಲ, ಅವ ಕುಡ್ದಿಲ್ಲ ಅಂತ ರಿಪೋರ್ಟ್ ಬಂತು.
ಈಗ ಆಯ್ತು ಆಯ್ತು ಅವ್ರಿಗೆ. ಈಗ ಏನು ಮಾಡ್ಬೇಕು ಹೇಳ್ರಿ?
ಸ್ಟೇಷನ್ಗೆ ಎದಕ್ಕೆ ಬಂದಿದ್ದೆ?
ಸ್ಟೇಷನ್ಗೆ ನಂದು ಡಾಕ್ಯುಮೆಂಟ್ರಿ ಕೊಡಕ್ಕೆ ಬಂದೆ.
ಎದಕ್ಕೆ ಬಂದಿದ್ದೆ? ಏನ್ ಡಾಕ್ಯುಮೆಂಟ್ ಎಲ್ಲಿದಾವ ನೀನು?
ಎಲ್ಲಿದಾವ ಅಲ್ಲಿ ಕೊಟ್ಟೀನಿ.
ಎದಕ್ಕೆ ಕುಡ್ದು ಯಾಕೆ ಬಂದಿಲ್ಲ?
ಕುಡ್ದಾರ
ಮಾಡ್ತಂತ
ಏ ಸರ್ ಸರ್,
ಮತ್ತೆ
ಮಾಡ್ತಂತ
ಈಗ ಬಂದು ನಾವು ಬಂದದ್ದು
ಏನಾದ್ರು ನೀನು ಕುಡ್ದಿಲ್ಲ ಗಿಡದಿಲ್ಲ ಅಂತಂದೇಳಿ ನೀನು
ಬಂತ.
ತಪ್ಪಾಗ್ಯದ ಸರ್.
ಏ
ಆಯ್ತೇ ಕಮಿಷನ್.
ಮತ್ತು ಈಗ ಕೊಟ್ಟಿವಿ ಸ್ಟೇಷನ್ಗೆ ಅಂತೇಳಿ ರಿಸೀವ್ಡ್ ಹಾಕಿ ಅಟ್ಟ ರಿಸೀವ್ಡ್ ಹಾಕ್ಕೊಡು ಅಟ್ಟ.
ಕೊಟ್ರಿ ಆಯ್ತು, ಕೊಡ್ತೀವಿ.
ನಿಮ್ದು ಡ್ಯೂಟಿ ಏನೈತಿ ಅಟ್ಟ ಮಾಡು, ಹಾಕ್ಕೊಡು.
ಆಯ್ತು,
ಸರ್ ಕೊಟ್ಬಿಡ್ರಿ, ನೀವೇ ಮಾತಾಡ್ರಿ ಈಗ.
ತಡಿ ಒಂದು ಮಿನಿಟ್.
ನೀವು ಕುಂದ್ರಿ ಈಗ.
ಏ ಒಂದು ಮಿನಿಟ್, ರಿಸೀವ್ಡ್ ಹಾಕಿ ಕೊಡ್ತೀವಿ ಇಲ್ಲ,
ಇಲ್ಲ, ನಾವು ಓದ್ತೀವಿ,
ಆಯ್ತು, ಕೊಡ್ತೀವಿ, ಕುಂದ್ರಿ ಕುಂದ್ರಿ.
ಹಾಕ್ಕೊಡು ಅಟ್ಟ.
ನಾವು ಓದ್ತೀವಿ, ನೀವು ಕೊಟ್ಟು ಬಿಡ್ರಿ.
ಏನು ಎದಕ್ಕ ಇದು? ಎದಕ್ಕ?
ಅಲ್ಲ, ಅದು ಇದು ಮಾಡ್ರಿ. ಅಲ್ಲ, ಅದು ಸ್ವಲ್ಪ ಸಹಾಯಕತ್ರ ಯಾಕೆ ಮಾಡಿದ್ರು ಅದಕ್ಕೆ ಅಂತ ಹೇಳಿದ್ ನಾವು. ಅದು ಒಂದು ಸ್ವಲ್ಪ ಇದು ಮಾಡಿರಿ.
ಏ ಅಣ್ಣ, ರಿಸೀವ್ಡ್ ಹಾಕಿ ಕೊಡ್ತೀವಿ ಇಲ್ಲ.
ಕುಂದ್ರಿ,
ಏ ಕೊಂದ್ರ ಸವನಲ್ಲೇ.
ಕೊಡ್ರಿ ಕೊಡ್ರಿ.
ನಾವು ಸ್ಟೇಷನ್ದಾಗನೇ ಮಾಡಿದ್ರು. ಅವ ಯಾರು ಸೊಳ ಮಗನ
ಏ ಪೆನ್ ಕೊಡು. ಏ ನಡಿ, ನಿನ್ ಕೊಟ್ಟು ನಾವು ಮಾತಾಡೋದಿಲ್ಲ, ನಡಿ. ಏ ಯಾರ್ದಾರ ಪೆನ್ ಕೊಡು,
ಅದಕ್ಕೆ ಮಗ ನನಗೆ ಗೊತ್ತ. ಆ ಸೊಳ ಮಗ ನಾಳೆ ಬಿಸ್ನೆಸ್ ಸೊಳ ಮಗಂದು. ಹ್ಞೂ
ನಾ ಬರ್ದು ಕೊಡ್ತೀನಮ್ಮ.
ಅಲ್ಲ, ನಾವು ಇಷ್ಟೊತ್ತನ ಸ್ಟೇಷನ್ದಾಗ ಇದ್ದೇವೆ ನಾವು.
ಬಾ.
ನಮಗೆ ಅನುಭವ ನಮ್ಗೆ. ಎತ್ತಾಳ ಗೌಡ ಹೇಳ್ದ, ಆ ನನ್ನ ಮಗನ ಕರ್ಕೊಂಡು ಬಾ ಅಂತ ಹೇಳ್ದ. ಅದಕ್ಕೆ ಬೆಂಗಳೂರು ಸೊಳ ಮಗನ ಇಟ್ಟು ಹೋಗಮ್ಮ ನಾವು. ಹ್ಞೂ ಅನಿತಾ ಅದ್ದಣ್ಣವ್ರು ಗೊತ್ತಾ ನಿಮ್ಗೆ? ಅನಿತಾ ಅದ್ದಣ್ಣವರು ಗೊತ್ತಾ? ನಮ್ಮ ಅಕ್ರವರು. ನಾವು ಅದನ್ನ ಹೇಳಕ್ಕೆ ಹೋಗುತ್ತದು, ನಾವು ಹೇಳೋದಿಲ್ಲ. ಅದು ಫುಲ್ಲು ಬೆಂಗಳೂರು ಹಾಕಿನಿ. ಈಗ ಫೋನ್ ಮಾಡೋದು ಮಾಡ್ತೀವಿ.
ಅಡ್ವೊಕೇಟ್ ನಾನು.
ಮಾರವ್ರೆ
ನಡಿ.
ಒತ್ತಾಗ ಬರ್ತೀರಿ.
ನಾವು ಕುರುಬರು ಆಯ್ತು.
ನಾವು ನಾಳೆ ಬಿಜಾಪುರದಿಂದ ಎತ್ತಾಳ್ಕೊಂಡು ಕರ್ತೀನಿ. ಅದನ್ನ ಬ್ಯಾಡ ನಮಗೆ ಅದು ಬೇಕಾಗಿಲ್ಲ. ನಮ್ಮ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತಾವನು.
ಇವ ಗೌಡ
ಅಲ್ಲ, ನಾಯಿಗೆ ಒತ್ತಾಗ ಬರ್ತೀರಿ ಹೇಳು.
ಎಲ್ಲಿ ಹೋದ್ರು?
ಇಲ್ಲಿ ಹೋದ್ರಿ ಸೊಳ ಮಗ PSI.
ಅದು Photo ಅದು.
ಹ್ಞೂ, ಅವನೇ ನಾಯಿ ಒತ್ತ ಬಂದ್ರಿ.
ಏ ಬಿಡು,
ನನಗೆ ಅವನು ನಾ ಏನು ತಪ್ಪು ಮಾಡೀನಿ, ಏನು
ಕುಂದ್ರಿ ಕುಂದ್ರಿ.
ಏ ಅಣ್ಣ, ನಿನಗೆ ಏನ್ ಹೇಳತೈತಿ?
ಮಾಡೀನಿ? ಹಾಂ,
ಮತ್ತೆ ಒಳ್ಳೆ ಅದನ್ನ ಮಾಡತ್ತಿರಲ್ಲ, ಬೈಯಂಗಿಲ್ಲ ಅಂತಿದ್ದಿ, ಮತ್ತೆ ಹೊಲಸು ಹೊಲಸು ಬೈತಿಯಲ್ಲ. ನಿಮ್ಮ ಮಾತಾಡಿ ಸರಿ ಅನ್ಸತಿ ತಪ್ಪನ್ನ
ಆಯ್ತು ಆಯ್ತು ಆಯ್ತು. ಏ ಯವ್ವ, ನೀ ಯಾಕೆ ಸುಮ್ಕುಂದ್ರು?
ಆಯ್ತು ಆಯ್ತು.
ಮತ್ರಿ
ನಿನಗೂ
ಅಲ್ಲ, ನಾವು
ಮಾತಾಡೋದು ಹೇಳ್ರಿ ಅಲ್ಲಿ.
ಬುದ್ಧಿ ಹೇಳು, ಬುದ್ಧಿ ಹೇಳು.
ಅಲ್ರಿ, ನಾವು ಮಾತಾಡಿದ್ದು ನಾವು ಇದು ಮಾಡಕತ್ತಿದ್ವಿ ಅಷ್ಟೇ.